Hi hello friends, welcome back to Sirikeshava Kasturi Kannada channel. ಈ ದಿನ ಏನಂತಂದರೆ ನಾನು ಟೊಮೆಟೊ ಗೊಜ್ಜು ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ನಾನು ಮಾಡ್ತೀನಿ ಅಂತ ಇವಾಗ ತೋರಿಸ್ತೀನಿ. ಇವಾಗ ಒಂದು ಸೆವೆನ್ ತರ್ಟಿ ಆಗಿದೆ ಬೆಳಗ್ಗೆ. ನಾವು ಮಕ್ಕಳು ಹೋಗೋಷ್ಟರಲ್ಲಿ ತಿಂಡಿ ಎಲ್ಲ ಮಾಡಬೇಕಲ್ವ, ಅದರಿಂದ ಟೊಮೆಟೊ ಗೊಜ್ಜು ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ಬನ್ನಿ, ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡು ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಏನು ಪ್ರತಿದಿನ ಅದು ಇದು ರೆಸಿಪಿ ಮಾಡ್ತಾರೆ, ಡೈಲಿ ವ್ಲಾಗ್ ಮಾಡಿ ಅಂತ ಹೇಳ್ತಾಯಿದ್ರಿ. ಬಟ್ ನನಗೆ ಟೈಮ್ ಸಾಲದೇ ಇರೋದ್ರಿಂದ ನಾನು ಎಷ್ಟು ಬೇಕೋ ಅಷ್ಟು ವೀಡಿಯೋನ ಡೈಲಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ದೋಸೆಗೆ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ ಅಲ್ವಾ, ನಾನು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡೆ. ಬಟ್ ಅದನ್ನು ಯಾವಾಗಲೂ ತಿಂದು ತಿಂದು ಬೇಜಾರಾಗಿತ್ತಲ್ವ, ಅದಕ್ಕೆ ದೋಸೆಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜು ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ ಅಲ್ವಾ, ದೋಸೆಗಾಗಲಿ ಚಪಾತಿಗಾಗಲಿ ಅನ್ನಕ್ಕಾಗಲಿ ಎಲ್ಲದಕ್ಕೂ ಟೊಮೆಟೊ ಗೊಜ್ಜು ಚೆನ್ನಾಗಿರುತ್ತೆ. ಸಾಮಾನ್ಯ ಬೇಗ ಆಗೋದು ರೆಸಿಪಿ ಅಂತಂದರೆ ಟೊಮೆಟೊ ಗೊಜ್ಜು. ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ ನೀವು ಪ್ರತಿಯೊಬ್ಬರು ಟೊಮೆಟೊ ಗೊಜ್ಜು ಮಾಡ್ತೀರಾ, ಆದರೆ ನಮ್ಮ ಮನೇಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ. ಅದೇ ನಮ್ಮ ಮನೇಲಿ ಮಾಡುವಂಥ ಟೊಮೆಟೊ ಗೊಜ್ಜಿದು ಚೆನ್ನಾಗಿರುತ್ತೆ. ಡೈಲಿ ಹಾಕಬೇಕು ವೀಡಿಯೋ ಅಂತ ಎಲ್ಲ ಹೇಳ್ತಾರೆ, ಬಟ್ ನನಗೆ ಟೈಮು ಆಗೋಷ್ಟು ಆದಷ್ಟು ಟ್ರೈ ಮಾಡಿ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಎಲ್ಲರೂ ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ ಎಲ್ಲರೂ ನೋಡಿ ಜಾಸ್ತಿನ ಅಂತ ಕೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಇಷ್ಟಾದರೆ ಸಾಕು ಈರುಳ್ಳಿ. ಇದಕ್ಕೆ ನಾನು ಟೊಮೆಟೊ ಸೇರಿಸ್ಕೊಂಡು ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಟೊಮೆಟೊ. ಮತ್ತು ಇದು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಕ್ಳಿಗೂ ಬೇಗ ಬೇಗ ಆಗುತ್ತೆ ಅಲ್ವಾ, ಅದರಿಂದ ನಾನು ಟೊಮೆಟೊ ಗೊಜ್ಜನ್ನೇ ಮಾಡ್ತೀನಿ. ಜಾಸ್ತಿ ಜೋ ಜೋ ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ತಿನ್ನಬಾರ್ದು ಅಂತಾರೆ, ಆದ್ರೂ ನಾನು ಮಾಡ್ತೀನಿ. ಬಟ್ ಇವತ್ತು ಟೊಮೆಟೊ ಗೊಜ್ಜನ್ನು ಮಾಡ್ತಾಯಿದ್ದೀನಿ.
ಇದು ಸ್ವಲ್ಪ ಬೇಯಲಿ, ನೀರು ಹಾಕೋದು ಬೇಡ, ಇದೇ ನೀರು ಬಿಟ್ಕೊಂಡಿರುತ್ತೆ ಅಲ್ವಾ, ಇದರಲ್ಲೇ ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿ ಆಗಲಿ. ಆಮೇಲೆ ಸ್ವಲ್ಪ ನೀರು ಹಾಕಿದ್ರಾಯಿತು. ಲಾಸ್ಟಲ್ಲಿ ಕಾಯಿ ಮತ್ತು ತುರಿದಿರೋಂಥ ಕಾಯಿ ಮತ್ತು ನೀರನ್ನ ಲಾಸ್ಟಲ್ಲಿ ಸ್ವಲ್ಪ ಹಾಕಿದ್ರೆ ಸಾಕು ನೀರು. ಇದರಲ್ಲೇ ಇದು ಟೊಮೆಟೊ ಬೇಯ್ತಾ ಇರಲಿ ಸಾಫ್ಟಾಗಿ. ನೋಡಿ, ಈ ಕಡೆ ಆ ಕಡೆ ಕೆಲಸ ಮಾಡ್ತಾಯಿದ್ದೀನಿ. ಈ ಕಡೆ ನಾನು ಎಣ್ಣೆ ಕವರ್ ಹಾಕಿ ಕಾಯಿನ ತುರಿದು ಇಟ್ಟಿದ್ದೀನಿ. ಇವಾಗ ನೋಡಿ ಸಾಫ್ಟ್ ಆಗ್ತಾಯಿದೆ ಟೊಮೆಟೊ. ಹೀಗೆ ಬರೀ ಟೊಮೆಟೊ ಹೆಚ್ಚಿರೋ ಅಂತ ನೀರಿಲ್ಲ ಅಂದರೆ ಸ್ವಲ್ಪ ಬೇಕಾದರೆ ಒಂದು ಟೀ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇದರಲ್ಲೇ ಬೇಯುತ್ತೆ ಇದು. ಇದ್ರ ಮೇಲೆ ಸ್ವಲ್ಪ ಕ್ಲೋಸ್ ಮಾಡಿಬಿಡೋಣ. ಕಾಯಿ ತುರಿನ ಹಾಕೋತೀನಿ, ತುರಿದಿರೋಂಥ ಕಾಯಿನ ಹಾಕ್ತಾಯಿದ್ದೀನಿ. ತುರಿದಿರೋಂಥ ಕಾಯಿ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊಜ್ಜು ಅಂತ. ಇವಾಗ ನಾನು ಸ್ವಲ್ಪ ಬೇಳೆ ಸಾರು ಪುಡಿ ಹಾಕ್ತೀನಿ. ನಾವು ಸಾಮಾನ್ಯವಾಗಿ ಎಲ್ಲದಕ್ಕೂ ಬೇಳೆ ಸಾರು ಪುಡಿನೇ ಹಾಕ್ತೀವಿ. ಮತ್ತು ನಾವು ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾ ಜಾಸ್ತಿ ಅಂತಲ್ಲ, ಬೆಳ್ಳುಳ್ಳಿನೇ ಹಾಕಲ್ಲ ನಾವು. ಅದರಿಂದ ನಾವು ಟೊಮೆಟೊ ಗೊಜ್ಜಿಗೇನು ಬೆಳ್ಳುಳ್ಳಿ ಹಾಕಲ್ಲ. ಕೆಲವೊಬ್ಬರು ಹಾಕ್ತಾರೆ, ಬಟ್ ನಾವು ಯಾವುದಕ್ಕೂ ಬೆಳ್ಳುಳ್ಳಿ ತಿನ್ನಲ್ಲ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ. ಈ ಥರ ಒಮ್ಮೆ ನೀವು ಮಾಡ್ಕೊಳ್ಳಿ ಮನೇಲಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಟೊಮೆಟೊ ಗೊಜ್ಜು ಅಂತ. ನೀವು ದೋಸೆಗೆ ಬೇಕಾದರೂ ತಿನ್ಬೋದು, ಚಪಾತಿಗೆ ಬೇಕಾದರೂ ತಿನ್ಬೋದು, ರೊಟ್ಟಿ ಮಾಡಿಕೊಂಡು ತಿನ್ಬೋದು, ಅನ್ನಕ್ಕೂ ತಿನ್ಬೋದು. ನೀವು ಪ್ರತಿ ಒಂದಕ್ಕೂ ಇದು ಚೆನ್ನಾಗಿರುತ್ತೆ, ಯಾವುದ್ರ ಜೊತೆ ತಿಂದರೂ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಇವಾಗ ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ, ಸ್ವಲ್ಪ ತೆಳು ಬರಲಿ ಅಂತ ಅಷ್ಟೇ. ನೋಡಿ ನೋಡಿ ರೆಡಿ ಆಯಿತು. ಇವಾಗ ದೋಸೆ ಹಾಕೊಂಡ್ಬಿಡ್ತೀನಿ. ದೋಸೆ ತವ ಇಟ್ಕೊಂಡಿದ್ದೀನಿ, ಇವಾಗ ದೋಸೆ ಹಾಕ್ಬಿಡ್ತೀನಿ. ಬೇಗ ಬೇಗ ಟೈಮ್ ಆಗ್ತಾಯಿದೆ ಮಕ್ಕಳಿಗೆ, ಬೇಗ ಬೇಗ ಮಾಡಬೇಕಲ್ವಾ. ನೋಡಿ ದೋಸೆ ಕೂಡ ರೆಡಿಯಾಗಿದೆ. ಇವಾಗ ನನ್ನ ಮಗ್ಳಿಗೆ ಕೊಡ್ತೀನಿ.
ದೋಸೆ ಚೆನ್ನಾಗಿ ಬರ್ತಾ ಇದೆ. ತವಾ ತುಂಬ ವರ್ಷದ್ದು ನೋಡಿ, ತವಾ ಎಷ್ಟು ವರ್ಷದ್ದು, ತುಂಬ ವರ್ಷ ಆದಷ್ಟು ತವಾದಲ್ಲಿ ಎಷ್ಟು ಚೆನ್ನಾಗಿ ದೋಸೆ ಬರ್ತಾ ಇದೆ ಅಂತ ನೋಡಿ. ನಾನು ಮಾಡಿರುವಂತಹ ದೋಸೆ ಟೊಮೆಟೊ ಗೊಜ್ಜು, ಅದಕ್ಕೆ ತುಪ್ಪ ಹೇಗಿದೆ ಅಂತ ಹೇಳಿ. ನೀವು ಮನೇಲಿ ಒಮ್ಮೆ ಮಾಡ್ಕೊಳ್ಳಿ ಈ ಥರ ಟೊಮೆಟೊ ಗೊಜ್ಜನ್ನ, ದೋಸೆಗೆ ಚೆನ್ನಾಗಿರುತ್ತೆ. ಹಾಗೆ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಮತ್ತು ಹೇಗೆ ನಿಮಗೆ ಅನ್ನಿಸ್ತಾ ಇದೆ ಮನಸ್ಸಲ್ಲಿ ಅನ್ನೋದನ್ನು ನನಗೆ ಕಮೆಂಟ್.